ದಾವಣಗೆರೆಯಲ್ಲಿ ರಜೆ ಇದ್ರೂ ನೌಕರರಿಗೆ ಕೌನ್ಸೆಲಿಂಗ್. ಇದ್ದಕ್ಕಿದ್ದಂತೆ ಬೋಧಕೇತರ ನೌಕರರಿಗೆ ಕೌನ್ಸೆಲಿಂಗ್ ಕರೆದಿದ್ದಾರೆ. ನೌಕರರನ್ನ ವರ್ಗಾವಣೆ ಮಾಡೋದಕ್ಕೆ ತರಾತುರಿಯಲ್ಲಿ ನಿರ್ಧಾರ ಮಾಡಲಾಗಿದೆ. ಎರಡನೇ ಶನಿವಾರದ ರಜೆ ಇದ್ರೂ ಕೌನ್ಸೆಲಿಂಗ್ಗೆ ಸರ್ಕಾರ ಮುಂದಾಗಿದೆ. ಯಾಕೆ ಅಂತ ಹೇಳಿ ಈಗ ಅವರೆಲ್ಲ ಪ್ರಶ್ನೆ ಮಾಡ್ತಾ ಇದ್ದಾರೆ. ದಾವಣಗೆರೆಯಲ್ಲಿ ಇದ್ದಕ್ಕಿದ್ದಂತೆ ಅಷ್ಟೊಂದು ಅರ್ಜೆಂಟ್ ಏನಿತ್ತಪ್ಪ? ನೌಕರರನ್ನ ವರ್ಗಾವಣೆ ಮಾಡೋದಕ್ಕೆ ತರಾತುರಿಯಲ್ಲಿ ನಿರ್ಧಾರವನ್ನ ಮಾಡಲಾಗಿದೆ. ಎರಡನೇ ಶನಿವಾರದ ರಜೆ ಇದ್ರೂ ಕೌನ್ಸೆಲಿಂಗ್ಗೆ ಸರ್ಕಾರ ಮುಂದಾಗಿದೆ. ರಾಜ್ಯ ಶಿಕ್ಷಣ ಆಯುಕ್ತರ ಆದೇಶದಂತೆ ಮಧ್ಯರಾತ್ರಿಯೇ ಕೌನ್ಸೆಲಿಂಗ್. ದಾವಣಗೆರೆ ನಗರದ ಡಿಡಿಪಿಐ ಕಚೇರಿಯಲ್ಲಿ ಕೌನ್ಸೆಲಿಂಗ್. 60ರಿಂದ 70 ಕಿಲೋಮೀಟರ್ ದೂರದಿಂದ ಬೋಧಕೇತರ ನೌಕರರು ಬಂದಿದ್ದಾರೆ. ಕೌನ್ಸೆಲಿಂಗ್ಗೆ ಬರದಿದ್ದವರಿಗೆ ಡಮ್ಮಿ ಮಾಡೋದಾಗಿ ಬೆದರಿಕೆ. ಡಮ್ಮಿ ಅಂತ ಅಂದ್ರೆ ಇಲಾಖೆ ನೀಡಿದ ಸ್ಥಳಕ್ಕೆ ಹೋಗಿ ಕೆಲಸ ಮಾಡೋದು. ನೋಡಿ, ಡಮ್ಮಿ ಮಾಡೋದಂತೆ. ರಾತ್ರಿ 10 ಗಂಟೆ ಆದರೂ ಊಟ ನೀರಿಲ್ಲದೆ ನೌಕರರು ಪರದಾಡಿದ್ದಾರೆ. ಇಲಾಖೆ ವರ್ತನೆಗೆ SDA, FDA, D group ನೌಕರರು ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಏಕಾಏಕಿ ವರ್ಗಾವಣೆ ಮಾಡಿದ್ರೆ ನಾವೇನ್ ಮಾಡಬೇಕು ಅಂತ ಅವರು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಬೋಧಕೇತರ ಸಿಬ್ಬಂದಿ ಇವರೆಲ್ಲ 60ರಿಂದ 70 ಕಿಲೋಮೀಟರ್ ದೂರದಿಂದ ಓಡೋಡು ಬಂದಿದ್ದಾರೆ. ಬರ್ಲಿಲ್ಲ ಅಂತ ಅಂದ್ರೆ ಡಮ್ಮಿ ಮಾಡ್ಬಿಡ್ತೀವಿ ನಿಮ್ಮನ್ನ ಅಂತ ಹೇಳಿ ಒಂದು ಬೆದರಿಕೆ ಕೂಡ ಹಾಕುವುದು. ಇದು ಬೋಧಕೇತರ ಸಿಬ್ಬಂದಿಯ ಅಳಲು. ಅವರು ಕೂಡ ಬಹಳಷ್ಟು ಅಸಮಾಧಾನವನ್ನ ಹೊರಹಾಕಿದ್ದಾರೆ.
ಮನೆಯಲ್ಲಿ ಕೆಲಸ ಮಾಡಬೇಕು, ಎಲ್ಲ ಮುಗಿಸ್ಕೊಂಡು ನಾವು ಹೋಗ್ಬೇಕು ಸರ್. 4, 4:30ಗೆ ಎದ್ದೇಳ್ತೀವಿ. ಎದ್ದು ಮಾರ್ನಿಂಗ್ ದಿವಸ ಹೋಗಿ ಮಾರ್ನಿಂಗ್ ಕ್ಲಾಸಿಗೆ ಹೋಗಿದ್ದೀವಿ. ನಾವು ಬೆಳಗ್ಗೆ ಮಾರ್ನಿಂಗ್ ಕ್ಲಾಸು ಅಂತಂದೇಳಿ ಸ್ಕೂಲಿಗೆ ಹೋಗಿದ್ವಿ ಸರ್. ನಾವು ಇವತ್ತು ಆಡಿಟ್ ಇದೆ ಅಮ್ಮ, ಇದೆಲ್ಲ ಕ್ಯಾಶ್ ಬುಕ್ಕು ಇದೆಲ್ಲ ಒಂಚೂರು ಕ್ಲೀನ್ ಮಾಡಿಕೊಡು, ಇದೆಲ್ಲ ಮಾಡಿಕೊಡು ಅಂದರು. ಆಯಿತು ಸರ್ ಮಾಡಿಕೊಡ್ತೀನಿ ಅಂದೆ. ಮಕ್ಕಳೆಲ್ಲ TCಗೆ ಬಂದಿದ್ದರು, ರೂರಲ್ಲಿ ಬಂದಿದ್ದರು. ಆಯ್ತಪ್ಪ ಅಂತಂದೇಳಿ ಅದನ್ನು ಮಾಡ್ತಾ ಇದನ್ನು ಮಾಡ್ತಾ ಮಾಡ್ಕೊತಾ ಇದ್ವಿ ಸರ್. ನನಗೆ 11 ಗಂಟೆಗೆ ಇಲ್ಲಿದ್ದ ಒಂದು ಫೋನ್ ಬಂತು ನನ್ನ ಫ್ರೆಂಡಿಂದ, ಈ ಥರ ಕೌನ್ಸಿಲಿಂಗು. ನಾನು ಕೌನ್ಸಿಲಿಂಗ್ ಹಾಕಿರಲಿಲ್ಲ ಸರ್, ನಾನು ಟ್ರಾನ್ಸ್ಫರಿಗೆ ಅಪ್ಲೈ ಮಾಡಿರಲಿಲ್ಲ, ಬೇಡ ಅಂತ ಬಿಟ್ಟಿದ್ದೆ ಸರ್. ನಾನು 9 ವರ್ಷ ಆಯಿತು ಸರ್ ನಾನಲ್ಲಿ ಚನ್ನಗಿರಿ ತಾಲೂಕು ದಾವಣಗೆರೆ KPS ಶಾಲೆಗೆ ಹೈಸ್ಕೂಲಿಗೆ ಬಂದು ನಾನೇನು ಬೇಡ ಬಿಡು, ನೀವು ಇನ್ನೂ ಸ್ವಲ್ಪ ದಿವಸ ಇಲ್ಲೇ ಇರೋಣ ಅಂದ್ಕೊಂಡ್ಬಿಟ್ಟು ನಾನು ಏನೂ ಅಪ್ಲಿಕೇಶನ್ ಹಾಕಿಲ್ಲ ಸರ್, ನೆಕ್ಸ್ಟ್ ಇಯರ್ ಹಾಕೋಣ ಅಂತಂದೇಳಿ ಸುಮ್ಮನೆ ಅದೇ. 11 ಗಂಟೆ ಫೋನ್ ಮಾಡಿ, ಇಲ್ಲ ನೀವು ಈ ಒಂದು ನಮಗೊಂದು ಮೆಸೇಜ್ ಹಾಕಿದ್ದಾರೆ ಸರ್, ಇದು ಕಡ್ಡಾಯ ವರ್ಗಾವಣೆದೊಂದು ಎಷ್ಟು ಅಂತಂದೇಳಿ ಒಂದು ಮೆಸೇಜ್ ಹಾಕಿದ್ದಾರೆ. ಆ ಮೆಸೇಜಲ್ಲಿ ನಮ್ಮ ಹೆಸರುಗಳೆಲ್ಲ ಇದೆ ಸರ್, ಲಾಂಗ್ ಸ್ಟ್ಯಾಂಡಿಂಗ್ ಇರೋದೆಲ್ಲ ಹಾಕಿದ್ದಾರೆ. ಆಮೇಲೆ ನಾವು ಇರಲಿ ಬಿಡು ಅಂತ ನೋಡ್ಕೊಂಡ್ವಿ ಸುಮ್ಮನೆ. ಅದು ಈ ಇನ್ನೊಂದು ಮೆಸೇಜಲ್ಲಿ ಕೂಡ ನಮಗೆ ಇಲ್ಲ, ನೀವೆಲ್ಲ ಈ ಥರ ಬಂದು ಕೌನ್ಸಿಲಿಂಗ್ ಕಡ್ಡಾಯವಾಗಿ ಹಾಜರಾಗದೇ ಇದ್ದರೆ ಡಮ್ಮಿಯಾಗಿ ನಿಮಗೆ ಎಲ್ಲಿ ಬೇಕಲ್ಲಿ ಎತ್ತಾಕ್ತಾರೆ ಅಂತ ಹೇಳ್ಬಿಟ್ಟು ನಮಗೆ ಮಾಹಿತಿ ಬಂದ ತಕ್ಷಣ ನಾವೇನು ಮಾಡಿದ್ವಿ, ನಮ್ಮ HM ಸರ್ಗೆ ಹೇಳಿದ್ವಿ. ಅವರು ಆಡಿಟಿಂದು ನಾನೆಲ್ಲ ಮಾಡ್ತಾಯಿದ್ದೆ ಸರ್, ಮಾಡಿಕೊಡ್ತಾ ಇದ್ದೆ ಸರ್, ಈಗ ಆಡಿಟ್ ಹೋಗ್ಬೇಕಿತ್ತು, ಮಾಡಿಕೊಡ್ತಾ ಇದ್ದೆ. ಅವಾಗ ಏನು ಮಾಡಿದೆ ನಾನು, ಸರ್ ಈ ಥರ ಇದೆ ಬಂದಿದೆ ಮೆಸೇಜ್, ಅವ್ರಿಗೂ ಬಂದಿತ್ತು, ಹ್ಞೂ ಕಣಮ್ಮ ಈ ಥರ ಮೆಸೇಜ್ ಬಂದಿದೆ ಬೇಗ ಹೋಗು ಅಂತ ಹೇಳಿದ್ರು ಸರ್. ನಾನು ಬೆಳಗ್ಗೆ ಬರೀ 2 ಬ್ರೆಡ್ ಪೀಸ್ ತಿಂದು ಬಂದೆ ಸರ್. ಮಾರ್ನಿಂಗ್ ಅಂದರೆ ಹೆಂಗೆ ಅಂತ ಗೊತ್ತು ತಾನೆ, ಆಗಲ್ಲ ಬೆಳಗ್ಗೆ.
ಎಸ್, ಡೀಟೇಲ್ಸ್ ಕೊಡ್ತಾರೆ ನಮ್ಮ ರಿಪೋರ್ಟರ್ ಮಲ್ಲಿಕಾರ್ಜುನ್. ಮಲ್ಲಿಕಾರ್ಜುನ್, ನೌಕರರನ್ನ ವರ್ಗಾವಣೆ ಮಾಡೋದಕ್ಕೆ ಸರ್ಕಾರ ಯಾಕೆ ತರಾತುರಿಯಲ್ಲಿ ಈ ನಿರ್ಧಾರ ಮಾಡಿರೋದಂತ?
ರಾಮ, ಅಂತಂದ್ರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ಏನು ಅಲ್ಲಿರ್ತಕ್ಕಂಥ ಮ್ಯಾನೇಜರ್ ಕೂಡ ಪ್ರಶ್ನೆ ಮಾಡಿದ್ರೆ ಅವರು ಕೂಡ ಒಂದು ನಮ್ಗೆ ಈ ತರ ಒಂದು ವಿಚಾರ ಗೊತ್ತಿಲ್ಲ, ಅವ್ರೇನೋ ಒಂದು ತರಾತುರಿಯಲ್ಲಿ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ, ಆ ಒಂದು ಕಾರಣಕ್ಕೋಸ್ಕರ ಅನ್ನುವಂಥ ಒಂದು ಮಾತುಗಳು ಬರ್ತವೆ. ಅಂದ್ರೆ ಏನಿದೆ ಅಂತಂದ್ರೆ ಇಲ್ಲಿ ದಾವಣಗೆರೆ DDPI ಆಫೀಸಲ್ಲಿ ಕೋರಿಕೆ ವರ್ಗಾವಣೆ ಮತ್ತೆ ಕಡ್ಡಾಯ ವರ್ಗಾವಣೆ ಅನ್ನುವಂಥ ಒಂದು ಇರುತ್ತೆ. ಕೋರಿಕೆ ವರ್ಗಾವಣೆ ಅಂತಂದ್ರೆ ಅವರಾಗೆ ಉದ್ದೇಶಪೂರ್ವಕವಾಗಿ ನಾವು ಇಂಥ ಕಡೆಗೆ ನಾವು ವರ್ಗಾವಣೆ ಆಗ್ಬೇಕು ಅನ್ನೋಂಥ ಒಂದು ವಿಚಾರ. ಕಡ್ಡಾಯ ವರ್ಗಾವಣೆ ಅಂತಂದ್ರೆ ಏನು 7 ವರ್ಷದಿಂದ ಒಂದೇ ಒಂದು ಶಿಕ್ಷಣ ಇಲಾಖೆಯಲ್ಲಿ SDA ಅಥವಾ FD ಅಥವಾ ಡಿ ಗ್ರೂಪ್ ನೌಕರರಾಗಿರೋ ಏನ್ ಕೆಲಸ ಮಾಡ್ತಕ್ಕಂತಹ ನೌಕರರು ಏನಿದ್ದಾರೆ, ಸೊ ಅವರನ್ನ ಕಡ್ಡಾಯವಾಗಿ ಒಂದು ವರ್ಗಾವಣೆ ಮಾಡ್ತಕ್ಕಂಥದ್ದು. ಆದ್ರೆ ಕಡ್ಡಾಯ ವರ್ಗಾವಣೆ ಆಗುವಂತಹ ನೌಕರರ ಬಗ್ಗೆ ಯಾವುದೇ ರೀತಿಯಾದಂತಹ ಒಂದು ಮಾಹಿತಿಯನ್ನ ಕೊಟ್ಟಿಲ್ಲ. ಅಂದ್ರೆ ಕೇವಲ ಏನ್ ಶನಿವಾರ ಮಧ್ಯಾಹ್ನ 12 ಗಂಟೆ ಸುಮಾರಿಗೆ ವಾಟ್ಸ್ಆಪ್ ಮುಖಾಂತರವಾಗಿ ಅವರಿಗೆ ಒಂದು ಮೆಸೇಜ್ ಮಾಡಿ ಶೀಘ್ರದಲ್ಲೇ ಬರಬೇಕು DDPI ಆಫೀಸಿಗೆ, ನಿಮ್ಮನ್ನ ಕೌನ್ಸಿಲಿಂಗ್ ಮಾಡ್ತೀವಿ ಅನ್ನುವಂಥ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡ್ತಾರೆ. ಆಗ ಏನು ಒಂದ್ ವೇಳೆ ಬರದೇ ಇದ್ರೆ ಅವ್ರನ್ನ ಡಮ್ಮಿ ಮಾಡ್ತಕ್ಕಂಥದ್ದು, ಅಂದ್ರೆ ತಾವು ಇಚ್ಛೆಗೆ ಅನುಸಾರವಾಗಿ ಅಥವಾ ಏನ್ ಬೇರೆ ಬೇರೆ ಕಡೆಗೆ ತಮಗೆ ಅನುಕೂಲಕ್ಕೆ ತಕ್ಕಂತೆ ಬೇರೆ ಬೇರೆ ಕಡೆಗೆ ಅವರನ್ನ ವರ್ಗಾವಣೆ ಮಾಡ್ತಕ್ಕಂಥದ್ದು. ಈ ಒಂದು ಹಿನ್ನೆಲೆಯಲ್ಲಿ ದಾವಣಗೆರೆ ಜಿಲ್ಲೆಯ ಹೊನ್ನಾಳಿ, ಹರಿಹರ, ಜಗಳೂರು, ಚನ್ನಗಿರಿ ಮತ್ತು ಮಾಯಕೊಂಡ, ನ್ಯಾಮತಿ ಭಾಗದಿಂದಲೂ ಕೂಡ ನೂರಾರು ಏನು ನೌಕರರು, ಅಂದ್ರೆ ಮಹಿಳಾ ನೌಕರರು ಬಂದು DDPI ಆಫೀಸಲ್ಲಿ ಕುತ್ಕೊಂತದ್ದು. ಅಂದ್ರೆ ಕುತ್ಕೊಂಡು ಕೌನ್ಸಿಲಿಂಗ್ ಮಾಡ್ಬೇಕಾದಂತಹ ಅಧಿಕಾರಿಗಳು ಕೂಡ ಯಾರೊಬ್ರು ಕೂಡ ಅಲ್ಲಿ ಇರ್ಲಿಕ್ಕಿಲ್ಲ, ಅಂದ್ರೆ ಇರೋದಿಲ್ಲ. ಬದಲಾಗಿ ರಾತ್ರಿ 10:30 11 ಗಂಟೆ ತನಕ ಕೂಡ ಅವರು ಉಪವಾಸವಾಗಿ ಮತ್ತೆ ನೀರು ಅಥವಾ ಊಟ ಇಲ್ದೇನೆ ಅಲ್ಲಿ ಕೂರುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಆದ್ರೆ ಈ ತರ ಒಂದು ತರಾತುರಿಯಲ್ಲಿ ಈ ಒಂದು ಕೌನ್ಸಿಲಿಂಗ್ ಮಾಡುವಂತ ಒಂದು ಉದ್ದೇಶವಾದ್ರೆ ಏನಿತ್ತು ಅನ್ನೋಂಥದ್ದು ಒಂದು ಪ್ರಶ್ನೆ. ಆದ್ರೆ ಮತ್ತೆ ಶನಿವಾರ ಸೆಕೆಂಡ್ ಸ್ಯಾಟರ್ಡೆ ಇರುತ್ತೆ, ಅಂತ ಸಂದರ್ಭದಲ್ಲಿ ಮತ್ತೆ ಭಾನುವಾರ ಕೂಡ ಒಂದು ರಜಾ ದಿನ ಇರುತ್ತೆ. ಈ ಟೈಮಲ್ಲಿ ಈ ರೀತಿಯಾದಂತ ಒಂದು ತರಾತುರಿ ವರ್ಗಾವಣೆ ಮಾಡುವಂತ ಉದ್ದೇಶ ಏನಿದೆ, ಆದ್ರೆ ಇಂದಿನ ಬೇರೆ ಏನಾದ್ರೂ ಕೂಡ ವಿಚಾರ ಇದೆಯಾ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ಈ ಸಂಬಂಧಪಟ್ಟಂತೆ ನಾವು ಅಲ್ಲಿರ್ತಕ್ಕಂತಹ DDPI ಏನು ಮ್ಯಾನೇಜರ್ ಆಗಿರ್ತಕ್ಕಂಥ ಕೊಟ್ರೇಶ್ ಅವ್ರನ್ನ ಕೇಳಿದಾಗ ಮೇಲಿನ ಅಧಿಕಾರಿಗಳು ನಮಗೆ ಈ ರೀತಿ ಒಂದು ಆದೇಶವನ್ನ ಏನು ಕಳಿಸಿರ್ತಕ್ಕಂಥದ್ದು, ಹಾಗಾಗಿ ನಾವೊಂದು ಕೌನ್ಸಿಲಿಂಗ್ ಅನ್ನು ಮಾಡ್ತಾ ಇದೀವಿ ಅನ್ನುವಂಥ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡ್ತಾರೆ. ಆದ್ರೆ ಇಲ್ಲಿ ಎಲ್ಲೋ ಒಂದು ಕಡೆಗೆ ನೌಕರರನ್ನ ಒಂದು ಕೀಳು ಮಟ್ಟದಲ್ಲಿ ನೋಡಿಕೊಳ್ಳುವಂತ ಒಂದು ಏನು ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ ಅನ್ನುವಂಥ ಒಂದು ಪ್ರಶ್ನೆ. ಆದ್ರೆ ಏನು ತರಾತುರಿಯಲ್ಲಿ ಈ ತರ ಒಂದು ವರ್ಗಾವಣೆ ಮಾಡಿದ್ರೆ ಒಂದು ಕಡೆಗೆ ನೆಲೆ ನಿರ್ತಕ್ಕಂಥ ಏನು ನೌಕರರು ಏನಿದ್ರೆ ಅವರಿಗೆ ಇಷ್ಟೆಲ್ಲ ಸಮಸ್ಯೆ ಆಗ್ಬೋದು. ಯಾಕಂತಂದ್ರೆ ಈಗಾಗಲೇ ಶಾಲಾ ಕಾಲೇಜುಗಳು ಕೂಡ ಓಪನ್ ಆಗಿರ್ತಕ್ಕಂಥದ್ದು, ಅವ್ರ ಮಕ್ಕಳು ಕೂಡ ಬೇರೆ ಬೇರೆ ಕಡೆಯಲ್ಲಿ ಓದ್ತಾ ಇದ್ದಾರೆ. ಆದ್ರೆ ಈ ರೀತಿಯಾಗಿ ಒಂದು ನಿರ್ಧಾರ ತೆಗೆದುಕೊಂಡು ಬೇರೆ ಎಲ್ಲೋ ಒಂದು ಕಡೆಗೆ ಅವರಿಗೆ ವರ್ಗಾವಣೆ ಮಾಡಿದೆ ಆದ್ರೆ ಅಲ್ಲಿರ್ತಕ್ಕಂಥ ಮಕ್ಕಳು ತುಂಬಾ ಅತಂತ್ರವಾಗ್ತಾರೆ, ಮತ್ತೆ ಕುಟುಂಬದಲ್ಲೂ ಕೂಡ ಒಂದು ಸಮಸ್ಯೆ ಉಂಟಾಗಬಹುದು ಅನ್ನುವಂಥ ಒಂದು ಅಭಿಪ್ರಾಯವನ್ನು ಕೂಡ ಅಲ್ಲಿರ್ತಕ್ಕಂಥ ಏನು ಬೋಧಕೇತರ ನೌಕರರು ಏನು ಬಂದಿದ್ರು SDA, FDA ಮತ್ತೆ ಡಿ ಗ್ರೂಪ್ ನೌಕರರು ಅವರೊಂದು ಏನು ತಮ್ಮ ಹಳಲನ್ನ ತೋಳ್ಕೊಳ್ತಕ್ಕಂಥದ್ದು. ಅಲ್ಲದೆ ನಾವು ಮತ್ತೆ ಸೋಮವಾರ ಏನಾದ್ರೂ ಕೂಡ ಈ ಸಂಬಂಧಪಟ್ಟಂತೆ ಕೋರ್ಟ್ಗೆ ಸ್ಟೇ ಹೋಗ್ಬೇಕಂತಂದ್ರು ಕೂಡ ಸಮಸ್ಯೆ ಆಗುತ್ತೆ. ಯಾಕಂತಂದ್ರೆ ಶನಿವಾರಲೇ ಈ ರೀತಿಯಾಗಿ ಒಂದು ತರಾತುರಿ ನಿರ್ಧಾರ ತೆಗೆದುಕೊಂಡು ಬೇರೆ ಬೇರೆ ಕಡೆಗೆ ವರ್ಗಾವಣೆ ಮಾಡ್ತಾರೆ. ವರ್ಗಾವಣೆ ಆದ ನಂತರದಲ್ಲಿ ಅವರನ್ನ ಏನು ಸೋಮವಾರ ಅಲ್ಲಿ ಡ್ಯೂಟಿ ಜಾಯ್ನ್ ಆಗ್ಬೇಕಾಗತ್ತೆ. ಆ ನಂತರದಲ್ಲಿ ಈ ಕೋರ್ಟ್ಗೆ ಸ್ಟೇ ತರಲಿಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ಎಲ್ಲೋ ಒಂದು ಕಡೆಗೆ ಇವರು ಕೋರ್ಟ್ಗೆ ಸ್ಟೇ ತರಲೂಬಾರ್ದು. ಜೊತೆಗೆ ಆಗಿರ್ತಕ್ಕಂಥ ಒಂದು ತರಾತುರಿ ನಿರ್ಧಾರದಿಂದ ಅವರು ಇಮಿಡಿಯೇಟ್ಲಿ ಕೂಡ ಅವರು ಡ್ಯೂಟಿಗೆ ಜಾಯ್ನ್ ಆಗಬೇಕು ಅನ್ನೋ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಇಲಾಖೆ ಈ ತರ ಒಂದು ನಿರ್ಧಾರ ತುಂಬಾನೇ ಆಕ್ರೋಶಕ್ಕೆ ಎಡೆ ಮಾಡಿಕೊಟ್ಟಿದೆ Ramu.
Okay, thank you Mallikarjun ತಮ್ಮೆಲ್ಲ ಮಾಹಿತಿಗಾಗಿ.